ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ GaraguGarag. Welcome to the GaraguGarag YouTube channel. So ಮತ್ತೊಂದು ಖುಷಿ ಸಮಾಚಾರ ನಿಮಗೆ ನಾನು ತಂದಿದ್ದೀನಿ. ಅದು ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಕಡೆಯಿಂದ. ಈಗಾಗಲೇ ನಾನು ಹೇಳಿದ್ದೆ, ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ದವರು ಟೆಂಟೇಟಿವ್ ಟೈಮ್ ಟೇಬಲ್ ಅಂತ ರಿಲೀಸ್ ಮಾಡಿದ್ದಾರೆ. ಯಾವ್ಯಾವ ಮಂತಲ್ಲಿ ಯಾವ್ಯಾವ ಲೆವೆಲ್ನಲ್ಲಿರುವಂಥ ಪೋಸ್ಟ್ಗಳು ಕಾಲ್ ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಟೆಂಟೇಟಿವ್ ಕ್ಯಾಲೆಂಡರ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದಕ್ಕನುಗುಣವಾಗಿ ಒಂದು ಖುಷಿ ಸಮಾಚಾರ, ಟೆಕ್ನಿಷಿಯನ್ ಪೋಸ್ಟ್. ಟೆಕ್ನಿಷಿಯನ್ ಪೋಸ್ಟು ಏಪ್ರಿಲ್ನಲ್ಲಿ ಕಾಲ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಮೀನ್ಸ್ ಅವ್ರು ಕೊಟ್ಟಿರೋ ಕ್ಯಾಲೆಂಡರ್ ಪ್ರಕಾರ ಹೇಳಿದ್ದೆ. ಅದಕ್ಕನುಗುಣವಾಗಿ ಒಂದು ಇಂಪಾರ್ಟೆಂಟ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ದವರು. ನೀವು ಇಲ್ಲಿ ನೋಡ್ಬೋದು, "Advance notice regarding centralised employment notification for recruitment of technician in Indian Railway." So technician ಪೋಸ್ಟ್ಗೆ ಸಂಬಂಧಪಟ್ಟಿರುವಂಥದ್ದು ಒಂದು ಇಂಪಾರ್ಟೆಂಟ್ ನೋಟಿಸ್ ಇದು. The Railway Recruitment Board have recently released the centralised employment notification number 1 2024 on 20th January 2024. This notification also pertains to the recruitment of assistant loco pilots across various railway zones. Means ಅಂದ್ರೆ ALP ಕಾಲ್ ಆಗಿದೆ. ಟೈಮ್ ಟೇಬಲ್ ಅನುಗುಣವಾಗಿ ALP ಕಾಲ್ ಆಗಿದೆ. ಈಗ ನೆಕ್ಸ್ಟ್ ಬರುವಂಥದ್ದು technician. RRB are currently process finalizing the release another central employment notification specifically aimed at the recruitment of technician. ಈ ಥರದ ತಯಾರಿ ನಡೀತಿದೆ. ನೆನಪಿರಲಿ, diploma, PUC science, BSc science, ITI ಮಾಡಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಸುವರ್ಣ ಅವಕಾಶ. ಟೆಕ್ನಿಷಿಯನ್ ಪೋಸ್ಟ್ ಕಾಲ್ ಆಗುತ್ತೆ. ಅದರದ ನೋಟಿಫಿಕೇಶನ್ ಪ್ರಿಪೇರ್ ಮಾಡ್ತಿದ್ದಾರೆ. ನಿಮ್ಮ ಸ್ಟಡಿ ಬಗ್ಗೆ ಕಾನ್ಸಂಟ್ರೇಟ್ ಇರಲಿ ಮತ್ತು ನೆನಪಿರಲಿ, ಈ RRBನಲ್ಲಿ ಇಂಪಾರ್ಟೆಂಟ್ ಅಂಶ ಯಾವುದಂತಂದ್ರೆ ನೀವು ಅರ್ಥಮೆಟಿಕ್, ಆಮೇಲೆ ನ್ಯೂಮರಿಕಲ್ ಅಬಿಲಿಟಿ, ಈ ಅಂಶಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೆಂಟಲ್ ಎಬಿಲಿಟಿ ಅಂತ ಏನು ಕರಿತೀವಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ರಿ ಮತ್ತು general knowledge, present current affairs. We are planning to release this notification soon. Aspiring candidates are advised to regularly monitor the official websites of the RRBs for timely updates, the announcements regarding this forthcoming notification. RRBs are committed to maintaining transparency and providing equal opportunity to all eligible applicants throughout the recruitment process. ನೆನಪಿರ್ಲಿ, ಇಲ್ಲಿ ಯಾವುದೇ ರೀತಿ ಕರಪ್ಷನ್ಸ್ ಆಗಲ್ಲ. ಕರಪ್ಷನ್ಸ್ಗೆ ಯಾವುದೇ ರೀತಿ ಆಸ್ಪದ ಇಲ್ಲ. ನೀವು ಯಾರಾದರೂ ಅಮೌಂಟ್ ಕೊಡಿ, ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಕಿವಿಗೊಡದೆ 100% ನಿಮ್ಮ ಎಫರ್ಟ್ ಹಾಕಿ ಸ್ಟಡಿ ಮಾಡಿ. ನೀವು ಕ್ಲಿಕ್ ಆಗೇ ಆಗ್ತೀರಾ. ನಿಮಗೆ ನಿಮ್ಮ ಕನಸಿನ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ಟೆಕ್ನಿಷಿಯನ್ ಪೋಸ್ಟ್ಗೆ ರೆಡಿ ಆಗ್ರಿ. ಮತ್ತೊಂದು ಹೊಸ ನೋಟಿಫಿಕೇಶನ್, ಹೊಸ ಅಪಾರ್ಚುನಿಟಿ ನಿಮ್ಮ ಮುಂದೆ ತೆರೆದಿಡ್ತಾ ಇದೆ. ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ಫ್ಯಾಸಿಲಿಟಿ ತುಂಬ ಇವೆ. ಫ್ಯಾಸಿಲಿಟಿ ತುಂಬ ಅಂದರೆ ತುಂಬ, ಮೆಡಿಕಲ್, DA, DA ಎಲ್ಲ. ಸೊ ಅದಕ್ಕಾಗಿ ಜಾಬ್ ಇಲ್ಲ ಅಂತ ಕೊರಗೋದ್ರ ಬಿಟ್ಟು ನೀವು ತಯಾರಿಯನ್ನ ಮಾಡಿ ಕಂಟಿನ್ಯೂಸ್ ಆಗಿ ತಯಾರಿ ಇಟ್ಕೊಂಡ್ರೆ ಶುವರ್ ಒಮ್ಮಿಲ್ಲ ಒಮ್ಮೆ ಕ್ಲಿಕ್ ಆಗಿಯೇ ಆಗ್ತೀರಿ ಅಂತ ಹೇಳ್ತಾ ಮತ್ತೊಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. Until then, take care, bye.